ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಕನ್ನಡದ ಮೊದಲ ಗ್ರಂಥ ಕವಿರಾಜ ಮಾರ್ಗ. ಎರಡನೇ ಪ್ರಶ್ನೆ, ಕನ್ನಡದ ಮೊದಲ ಗದ್ಯ ಗ್ರಂಥ ವಡ್ಡಾರಾಧನೆ. ಕನ್ನಡದ ಮೊದಲ ಕಾವ್ಯ ಆದಿಪುರಾಣ. ನಾಲ್ಕನೇ ಪ್ರಶ್ನೆ, ಕನ್ನಡದ ಮೊದಲ ವ್ಯಾಕರಣ ಶಬ್ದಮಣಿ ದರ್ಪಣ. ಐದನೇ ಪ್ರಶ್ನೆ, ಕನ್ನಡದ ಮೊದಲ ನಾಟಕ ಕೃತಿ ಮಿತ್ರಾವಿಂದ ಗೋವಿಂದ. ಆರನೇ ಪ್ರಶ್ನೆ, ಕನ್ನಡ ಹೊಸಗನ್ನಡ ವ್ಯಾಕರಣ ಮಧ್ಯಮ ವ್ಯಾಕರಣ. ಏಳನೇ ಪ್ರಶ್ನೆ, ಕನ್ನಡದ ಮೊದಲ ಕಾದಂಬರಿ ಇಂದಿರಾಬಾಯಿ. ಎಂಟನೇ ಪ್ರಶ್ನೆ, ಕನ್ನಡದ ಆದಿಕವಿ ಪಂಪ. ಒಂಬತ್ತನೇ ಪ್ರಶ್ನೆ, ಕನ್ನಡದ ಮೊದಲ ಕವಯಿತ್ರಿ ಅಕ್ಕ ಮಹಾದೇವಿ. 10ನೇ ಪ್ರಶ್ನೆ, ಕನ್ನಡದ ಮೊದಲ ಮಹಮ್ಮದೀಯ ಕವಿ ಸಂತ ಶಿಶುನಾಳ ಶರೀಫ್. 11ನೇ ಪ್ರಶ್ನೆ, ಕನ್ನಡದಲ್ಲಿ ಬೆರಳಚ್ಚು ಯಂತ್ರ ಸಿದ್ಧಪಡಿಸಿದ ಕನ್ನಡಿಗ ಅನಂತ್ ಸುಬ್ಬರಾವ್. 12ನೇ ಪ್ರಶ್ನೆ, ಪದ್ಮಶ್ರೀ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಜಿ.ಬಿ. ಜೋಶಿ. 13ನೇ ಪ್ರಶ್ನೆ, ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಅಧ್ಯಕ್ಷ ಜಯದೇವಿ ತಾಯಿ ಲಿಗಾಡೆ. 14ನೇ ಪ್ರಶ್ನೆ, ಕನ್ನಡದ ಮೊದಲ ಶಾಸನ ಹಲ್ಮಿಡಿ. 15ನೇ ಪ್ರಶ್ನೆ, ಮೊದಲ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕುವೆಂಪು. 16ನೇ ಪ್ರಶ್ನೆ, ಸಣ್ಣ ಕಥೆಗಳ ಜನಕ, ಕನ್ನಡದ ಆಸ್ತಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. 17ನೇ ಪ್ರಶ್ನೆ, ಕನ್ನಡದ ವರಕವಿ ದರಾ ಬೇಂದ್ರೆ. 18ನೇ ಪ್ರಶ್ನೆ, ಕನ್ನಡದ ಷಟ್ಪದಿ ಬ್ರಹ್ಮ ರಾಘವಾಂಕ. 19ನೇ ಪ್ರಶ್ನೆ, ಕನ್ನಡದ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಕುಮಾರವ್ಯಾಸ. 20ನೇ ಪ್ರಶ್ನೆ, ಕನ್ನಡದ ವಚನಶಾಸ್ತ್ರ ಪಿತಾಮಹ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ. 21ನೇ ಪ್ರಶ್ನೆ, ಕನ್ನಡದ ರಗಳೆಗಳ ಕವಿ ಹರಿಹರ. 22ನೇ ಪ್ರಶ್ನೆ, ಕನ್ನಡದ ನಾಟ್ಯರಾಣಿ ಶಾಂತಲಾ. 23ನೇ ಪ್ರಶ್ನೆ, ಕನ್ನಡದ ನವ್ಯಕವಿ ಗೋಪಾಲಕೃಷ್ಣ ಅಡಿಗ. 24ನೇ ಪ್ರಶ್ನೆ, ಕನ್ನಡದ ರಾಷ್ಟ್ರಕವಿ ಕುವೆಂಪು. 25ನೇ ಪ್ರಶ್ನೆ, ಕನ್ನಡದ ದಾನ ಚಿಂತಾಮಣಿ ಅತ್ತಿಮಬ್ಬೆ. 26ನೇ ಪ್ರಶ್ನೆ, ಕನ್ನಡದ ಚುಟುಕು ಬ್ರಹ್ಮ ದಿನಕರ ದೇಸಾಯಿ. 27ನೇ ಪ್ರಶ್ನೆ, ಕಡಲ ತೀರದ ಭಾರ್ಗವ ಶಿವರಾಮ್ ಕಾರಂತ್. 28ನೇ ಪ್ರಶ್ನೆ, ಕನ್ನಡ ರಮಾರಮಣ ಕೃಷ್ಣದೇವರಾಯ. 29ನೇ ಪ್ರಶ್ನೆ, ಕನ್ನಡ ಕುಲಪುರೋಹಿತ ಆಲೂರು ವೆಂಕಟರಾವ್. 30ನೇ ಪ್ರಶ್ನೆ, ಕನ್ನಡದ ಕಾಳಿದಾಸ ಎಸ್.ವಿ. ಪರಮೇಶ್ವರ್ ಭಟ್ಟ. 31ನೇ ಪ್ರಶ್ನೆ, ಕನ್ನಡದ ಕಣ್ವ ಬಿ.ಎಂ. ಶ್ರೀ. 32ನೇ ಪ್ರಶ್ನೆ, ಕನ್ನಡದ ಉಪಮಾಲೋಲ ಲಕ್ಷ್ಮೀಶ. 33ನೇ ಪ್ರಶ್ನೆ, ಕನ್ನಡದ ಅಭಿನವ ಪಂಪ ನಾಗಚಂದ್ರ. 34ನೇ ಪ್ರಶ್ನೆ, ಮೊದಲ ಪೊಲೀಸ್ ತರಬೇತಿ ಶಾಲೆ ಚನ್ನಪಟ್ಟಣ. 35ನೇ ಪ್ರಶ್ನೆ, ಕರ್ನಾಟಕದ ಪ್ರಥಮ ಮಹಿಳಾ ಮಂತ್ರಿ ಯಶೋದಮ್ಮ ದಾಸಪ್ಪ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.